ಅವ್ರು ಕೂಡ ಏನ್ ತಪ್ಪು ಮಾಡಿಲ್ಲ.
ಸರ್, ಈಗ ಬೇರೆ ರೈತ ನಮಗ್ ಬೈಕ್ ಅಂತಾನೆ, ಇವ್ರು ಯಾರೋ ಬಂದ್ ಹಿಂಗ್ ಕೆದ್ದ ಕೂತಾನೆ ಅಂತವ.
ಸರ್ ಆಯ್ತು, ನಾವೇನ್ ತಪ್ಪು ಮಾಡಿಲ್ಲ ಸರ್.
ಮೊದ್ಲು ನೀವು ರಿಸೀವ್ ಮಾಡ್ಬಿಡಿ ಸರ್, ಸುಮ್ ರಿಸೀವ್ ಮಾಡ್ಬಿಡಿ ಸರ್, ಏನೂ ಆಗಲ್ಲ.
ಈಗ ಮಲ್ಲಿಕಣ್ಣರೇ, ಅವರು ಅವರು ಸನ್ಮಾನ ಸ್ವೀಕರಿಸಲ್ಲ ಅಂತಾರೆ. ಯಾವುದೇ ಒ- ಒಬ್ಬ ವ್ಯಕ್ತಿಗೆ ನಾವು ದೈಹಿಕವಾಗಿ ಮುಟ್ತಕ್ಕಂಥದ್ದು ಕಾನೂನು ಪ್ರಕಾರ ಅಪರಾಧ, ಅರ್ಥ ಆಯ್ತಾ?
ಬಲವಂತ
ಈಗ ಅವ್ರು ತಗೊಳಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಇದು ನಮ್ದೇ ಕಚೇರಿ, ಸಾರ್ವಜನಿಕ ತೆರಿಗೆ ಹಣದಲ್ಲಿರೋ ಕಚೇರಿ. ಈ ಟೇಬಲ್ಲು ಕುರ್ಚಿ ಎಲ್ಲದಕ್ಕೂ ಓನರ್ಗಳು ನಾವೇ. ದಯಮಾಡಿ ಇದೇ ಚೇರು, ಇದೇ ಇವ್ರನ್ನೇ ಸಬ್ ರಿಜಿಸ್ಟ್ರಾರ್ ಅನ್ಕೊಂಬಿಟ್ಟು ಇದಕ್ಕೆ ಸನ್ಮಾನ ಮಾಡ್ರಿ. ಧರ್ಮ ಕರ್ಮ ಅವ್ರಿಗೆ ಬಿಟ್ರಿ, ಕಾನೂನು ವ್ಯಾಪ್ತಿನಲ್ಲಿ ಏನಾಗುತ್ತೋ ಅದಾಗಿ ಈ ಈ ಟೇಬಲ್ಗೆ ಮಾಡ್ರಿ. ಈ ಟೇಬಲ್ ಮಾಡೋದನ್ನ ಅವ್ರೇನೋ ನಿಲ್ಸಕ್ಕಾಗಲ್ಲ. ಈ ಟೇಬಲ್ಗೆ ಈ ಕುರ್ಚಿಗೆ ಅವ್ರು ಸನ್ಮಾನ ಮಾಡೋದನ್ನ ಅವ್ರ ಕೈ ತಡೆಯಕ್ಕಾಗಲ್ಲ, ಅವ್ರಿಗೆ ರೈಟ್ಸ್ ಇಲ್ಲ.
ಕುರ್ಚಿ ಮ್ಯಾಗ ಕುರ್ಚಿಗೆ ಮಾಡ್ರಿ, ಕುರ್ಚಿಗೆ ಮಾಡ್ರಿ, ಕುರ್ಚಿ ಮೇಲೆ ಕುಂತ್ಕೊಳ್ಳೋದು ಕುರ್ಚಿಗೆ ಮಾಡ್ರಿ.
ಆಲ್ರೆಡಿ ನಾನೇ ಇದು ಮಾಡ್ತಾ ಇದ್ದೆ.
ಅಕಯ್ಯ ಹೋಗಕ್ಕಯ್ಯ, ಕುರ್ಚಿಗೆ ಹಾಕು.
ಆಯ್ತು,
ಹೋಗ್ತೀವಿ, ಕುರ್ಚಿಗೆ ಹಾಕ್ರಿ, ಮಾಡ್ಕೊಳ್ಳಲ್ಲ ಅಂದ್ರೆ ಕುರ್ಚಿಗೆ
ಯಾಕ
ಏಯ್ ಬಾ,
ಹಾಕ್ರಿ, ಕುರ್ಚಿಗೆ ಹಾಕ್ರಿ,
ಕುರ್ಚಿಗೆ ಹಾಕ್ರಿ, ಅವ್ರನ್ನ ಮುಟ್ಟೋದ್ ಬೇಡ. ಯಾಕೆಂದ್ರೆ ದೈಹಿಕವಾಗಿ ಅಧಿಕಾರಿಗಳನ್ನ ಮುಟ್ಟೋದಕ್ಕೆ ನಮ್ಗೆ ಹಕ್ಕಿಲ್ಲ. ಯಾಕೆಂದ್ರೆ ವೈಯಕ್ತಿಕವಾಗುತ್ತೆ. ಈ ಚೇರ್ಗೆ ಪೇಟ ಹಾಕ್ರಿ, ಈ ಚೇರ್ಗೆ ಇದು ಮಾಡಿ, ಆ ಟೇಬಲ್ ಮೇಲೆ ಜನ ಕೊಟ್ಟಂತ ಧರ್ಮದ ದೇಣಿಗೆ ಇದೆಯಲ್ಲ ಅದನ್ನ ಹಾಕಿ.
ಹಾಕ್ರಿ ಪೇಟನ. ದೇಣಿಗೆನ ಸುರೀರಿ, ಸುರೀರಿ.
ಕುರ್ಚಿ ಮ್ಯಾಗ ಹಾಕಿ ಬಿಡ್ರಿ.
ಕುರ್ಚಿ ಮ್ಯಾಗ ಯಾಕೆ ಪೇಟ ಹಾಕ್ರಿ ಅದಕ್ಕೆ?
ಅಲ್ಲ ಅಲ್ಲ ಹಾಕಪ್ಪ,
ಅಲ್ಲ, ಕುರ್ಚಿ ಮ್ಯಾಕು ಅಷ್ಟು ಹಾಕೋಣ.
ಹಾಕ್ರಿ, ಆ ಪೇಟ ಹಾಕ್ರಿ. ಚೇರು ಸರ್ಕಾರದ್ದು, ವ್ಯಕ್ತಿಗತವಾಗಿ ಅವ್ರನ್ನ ನಾವು ಮುಟ್ಟೋದ್ ಬೇಡ.
ನಾವು ನಿಮ್ ತಾಯಿ ಸಮಾನ ಕಣ.
ಹಾಕ್ರಿ ಅದನ್ನ, ಆ ಪೇಟ
ಸುಮ್ಮನೆ.
ಹೌದಮ್ಮ, ನಾನು ಕೂಡ ತಂದೆ ಸಮಾನ.
ತಗೋ.
ಹೇಳು.
ಸರ್ಕಾರದಲ್ಲಿ
ಈಗ ಬಂದಾಗ ತಾಯಿ ಕೇಳಲ್ಲ, ಅಪ್ಪಂದು ಕೇಳಲ್ಲ, ಬಾ.
ಅಲ್ಲ ಅಲ್ಲ,
ಅವ್ರಿಗೆ ಬೇಡ, ಅವ್ರಿಗೆ ಬೇಡ, ಚೇರ್ಗೆ ಹಾಕ್ರಿ.
ನಾನು ಹೇಳಿದ್ದೀನಿ, ಕಾನೂನನ್ನ ಇಲ್ಲ ಉಲ್ಲಂಘಿಸ್ಕೂಡ್ದು.
ಹಾ, ಆಗ ಅದ್ರ ಮೇಲೆ ಇಕ್ಕು. ಹಾ, ಬಿಡು.
ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ಕಾನೂನು ಸಂವಿಧಾನ ವ್ಯವಸ್ಥೆ ಒಳಗಡೆ ಕೆಲಸ ಮಾಡ್ಬೇಕಾಗೈತೆ.
ಆಯ್ತಲ್ಲ ಸರ್?
ದಯಮಾಡಿ ಈ ಜನ
ಏ, ಎಲ್ಲ ಹಾಕ್ರಪ್ಪ.
ಅಲ್ಲೇ ಬೇಕಾದ್ರೆ.
ಈ ಜನ ಕೊಟ್ಟಿರ್ತಕ್ಕಂಥ ದೇಣಿಗೆ ಹಣ ನಡ್ರಿ.
ಆಯ್ತು ಸರ್. ಗಂಗಣ್ಣ, ಟೀ ಕುಡಿಗೆ ಗಂಗಣ್ಣ, ಎಲ್ಲರಿಗೂ ಟೀ ಹೇಳಿದ್ದೀನಿ. ಹಾ?
ನಡ್ರಿ.
ಆಯ್ತು ಸರ್, ಟೀ
ನಡ್ರಿ, ನಡ್ರಿ. ಅದು ತಹಸೀಲ್ದಾರ್ ತಗಿದೆ ಸರ್, ಹೋಗ್ತೀವಿ.
ಟೀ ಕುಡ್ಕೊಂಡು ಹೋಗಿ ಸರ್ ಎಲ್ಲ.
ಬ್ಯಾಡ ಕಣಪ್ಪ, ನೀ ಟೀ ಬೇಡ.
ಮಜ್ಜಿಗೆ ಕುಡ್ಕೊಂಡು ಹೋಗಿ ಸರ್.
ಅಲ್ಲೆಲ್ಲ ದನ ಕಾಯಾರ್ದ ಇಸ್ಕೊಂಡ್ ಕುಡಿದ್ರೆ ಇಂತ ಬಲ್ ಬರಲ್ಲ ಹೋಗು.
ಟೀ ಕುಡ್ಕೊಂಡು ಹೋಗಿ.
ನಿಮ್ ಚೇಂಬರ್ ಅಲ್ಲಿ ಸಮಾಧಾನವಾಗಿ ಮಾಡ್ಬೇಕು ಸರ್.
ಆಯ್ತು ಸರ್, ಟೀ ಕುಡ್ಕೊಂಡು ಹೋಗಿ. ಮಜ್ಜಿಗೆ ಮಜ್ಜಿಗೆ ಅಲ್ಲ, ನಾನು ನಿಮ್ಗಾರು ಮಜ್ಜಿಗೆ ಏರ್ಪಾಡು ಮಾಡಿದ್ದೀನಿ, ಮಜ್ಜಿಗೆ ಏರ್ಪಾಡು, ಮಜ್ಜಿಗೆ ಏರ್ಪಾಡು ಮಾಡಿದ್ದೀನಿ ಗಂಗಣ್ಣ.
ನಿಮ್ ಚೇಂಬರ್ ಅಲ್ಲಿ ಕೂರ್ಸಿ ಮಾಡ್ಬೇಕು. ಕೆ ಸಿ ಸಿ ರೂಲ್ಸ್ ಹೇಳೋದು ಕೂಡ ಅದೇನೆ ಸರ್. ಕೆ ಸಿ ಸಿ ರೂಲ್ ಹೇಳೋದು ಸಹ ಅದೇನೆ.